ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಮುಖ್ಯ ರಸ್ತೆ ಬದಿಯಲ್ಲಿ ನಿರ್ಮಿಸಿರುವ ಕೆಕೆಆರ್ಡಿಪಿ ಅನುದಾನ ಅಡಿಯಲ್ಲಿ ನಿರ್ಮಿಸಿರುವ 10 ಲಕ್ಷ ರೂಪಾಯಿಗಳ ಮೊತ್ತದ ಕಳಪೆ ಕಾಮಗಾರಿಯಾಗಿದೆ ಎಂದು ಇಲ್ಲಿನ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಒಳಚರಂಡಿಯನ್ನು ಕೆಸರು ಬುರುದೆಯಲ್ಲಿ ಮಳೆ ಬರುವಾಗ ಹಾಕಿರುವುದರಿಂದ ಮತ್ತು ಒಂದು ಬದಿಯಲ್ಲಿ 2 ಇಂಚು, ಇನ್ನೊಂದು ಬದಿಯಲ್ಲಿ 4 ಇಂಚು ಹಾಕಿದ್ದು, ಇಂಜಿನಿಯರ್ ವಿನಾಯಕ್ ತಿಳಿಸುವಂತೆ 1.5 ವಾಲ್ಸೈಟ್ ಇರಬೇಕು, ಆದರೆ ಇದು ಕೇವಲ 4 ಇಂಚು ಇದೆ. ಆದ್ದರಿಂದ ಈ ಕಾಮಗಾರಿಯು ಎಷ್ಟು ಅಳತೆ ಇದೆಯೋ ಪೇಮೆಂಟ್ ಮಾಡುತ್ತೇವೆ ಎಂದು ಸಾರ್ವಜನಿಕರಲ್ಲಿ ಕೇಳಿಕೊಂಡರು. ಒಳಚರಂಡಿ ಪಕ್ಕ ಗರಸು ಮಣ್ಣು ಹಾಕಿದ್ದಾರೆ, ಓಡಾಡಲು ಕೂಡ ತೊಂದರೆಯಾಗಿದೆ ಮತ್ತು ಮಳೆಗಾಲದಲ್ಲೂ ನೀರು ರಸ್ತೆಯಲ್ಲಿ ಇರುತ್ತವೆ. ಈ ರೀತಿ ಕಳಪೆ ಕಾಮಗಾರಿ ಕೆಲಸ ಮಾಡಿ ಶಾಸಕರಾದ ನೇಮಿರಾಜ್ ನಾಯ್ಕ್ರವರ ಹೆಸರು ಹಾಳು ಮಾಡುತ್ತಾರೆ. ಇಂಥವರ ವಿರುದ್ಧ ಶಾಸಕರು ಗಮನ ಹರಿಸಬೇಕೆಂದು ಸಾರ್ವಜನಿಕರು ಈ ಕಾಮಗಾರಿ ವಿರುದ್ಧ ನಮ್ಮ ಸುದ್ದಿವಾಹಿನಿಯೊಂದಿಗೆ ಸುಧಾಕರ್, ರೈತ ಸಂಘದ ಮುಖಂಡ ಮತ್ತಿತರರು, ಯುವಕರು, ಸಂಘ ಸಂಸ್ಥೆಯವರು, ಮಹಿಳೆಯರು ಹೇಳಿದರು.
ಲೇಬರ್ ತಮ್ಮ ತಡಿ ಹೇಳ್ತಾನೆ ಕೇಳ, ನಿಮ್ಮೂರಾಗೆ ಹೇಳೇನಿ ಅವ್ರ.
ಏ ಇಲ್ಲಾರ ಹೇಳ್ತಾಳಪ್ಪ,
ಅಲ್ಲ, ನಮ್ಮೂರ ಸಂಬಂಧ ಇಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್,
ನೀನ್ ಲೇಬರ್ ಯಾರನ್ನಾರು ಕರ್ಕೊಂಬಂದಾಗಪ್ಪ ನೀನು
ಕೇಳಪ್ಪ ಇಲ್ಲಿ.
ನಿಮ್ಮ ಡಿಪಾರ್ಟ್ಮೆಂಟ್ ನಿಮ್ಮದಿಷ್ಟ, ನಮ್ಮ ಲೇಬರು ನಿಮ್ಮೂರ
ಅದಪ್ಪ ನೀನು.
ಅಲ್ಲ, ಅದು ಆಕ್ಚುಲಿ ಇರಲ್ಲ, ರ್ಯಾಂಪ್ ಎಲ್ಲ ಇರಲ್ಲ, ಮಾಡ್ಕೊಡ್ತಾರ, ಮಾಡ್ಕೊಡಲ್ಲ ಅಂದಲ್ಲ ಈಗ
ಲೇಬರ್ ಸಂಬಂಧ ಇಲ್ಲ.
ಅಲ್ಲ, ರ್ಯಾಂಪ್ ಎಲ್ಲ ಇಲ್ಲ, ನಾವು ಇಷ್ಟ ಮಾಡೋದು ಅಂತ ಒಂದು ರೇಟಿಂಗ್ನ ಬರ್ಕೊಡೋ ನಿಮ್ಮ ಸಾವ್ಕಾರನ.
ಮಾಡ್ಕೊಡ್ತಾರ ಈಗ. ಹಂಗ
ನಾನು ಏನು ಮಾಡ್ಕೊಂತ ನಾನು ಹೋಗಲ್ಲ ಕೊನೆಗೆ.
ಹಂಗ ಯಾರಂತಾರಣ್ಣ ಹೌದು,
ಯಪ್ಪ,
ಮತ್ತೆ ಏನು
ಯಾರಂತಾರ?
ಎಲ್ಲ ಮಾಡ್ತೀರಿ ನೀವು, ಎಲ್ಲ ಮಾಡ್ತೀರಿ ನೀವು.
ಯಾವ ಸುಳ ಮಗ ಯಾವ ಸರ್ಕಾರ ಐತಾ ಹಿಂಗೆ ಮಾಡ್ಕೊಡಂತ ಸರ್ಕಾರದವ್ರು ಹೇಳ್ತಾರ ಹಿಂಗೆ?
ಈಗ ಸರ್ ಬಂದ್ರ ಅಂತಂದು ಹಿಂಗೆ ಮಾತಾಡ್ತೀರಿ, ಆಮೇಲೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ನೀವು ಮಾಡ್ತೀರಿ.
ಅಲ್ಲಪ್ಪ, ಇನ್ನು ನಿಮಗೆ ಸರ್ಕಾರ ಏನಾರ ಹಿಂಗೆ ಓಡಾಡ್ದಂಗೆ ಹಿಂಗೆ ಮಾಡೋಗಂತ ಏನಾರು ಹೇಳೈತಾ ನಿಮಗೆ?
ನೀನು ನಾಳೆ ಬೆಳಗ್ಗೆ ಮಾತಾಡ್ಲು, ನಾನು ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ಕೇಳು, ಸರಿನಾ?
ಹೇಳ ಹಿಂಗಂದ್ರೆ ಈಗ ಅದೇ 6
ಅಲ್ಲ, ನಾನು ಈಗ ಹೇಳಕತ್ತೀನಲ್ಲ ನಿನಗೆ, ಬೆಳಗ್ಗೆ
ಏ ಬೆಳಗ್ಗೆ ನಾಳೆ ಕೊಡ್ತಾನೆ ಹೇಳ.
6 ತಿಂಗಳು ಅದ್ನ ನಾವು ಇಲ್ಲಿ ನೋಡಿ, ಇಲ್ಲಿ ಏಟ್ ಹಾಕ್ಯಂದ
ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ಕೇಳು.
ಚಂದ್ರಗ ಅವ್ರಿಗೆ
ಟ್ಯಾಕ್ಟ್ರ್ ಹೆಂಗೆ ಅಡ್ಡಾಡಕ, ಬೈಕ್ ಹೆಂಗೆ ಅಡ್ಡಾಡಕ,
ಅಲ್ಲಪ್ಪ, ಚಂದ್ರಗ ಅವ್ರಿಗೆ ಹೇಳ.
ಇಲ್ಲಿಗೆ ಹೆಂಗೆ ಓಡಾಡ್ಬೇಕು ಅವ್ರು? ಈ ಕಡೆ ಬರಲಿ ಮಾತಾಡ್ರೆ ಏನು ಇವಾಗ ಪ್ರಾಬ್ಲಮ್ ಆಗಿರೋದು ಏನು ಹೇಳಿ?
ಯಾವ ಹಾಕ್ಯಂಡ್ ಅಡ್ಡಾಡ್ಬೇಕು ನೋಡ್ರಿ ಇವ್ನ.
ಇಲ್ಲೆಲ್ಲ ಇಂಥ ಕಲ್ಲು ಪಲ್ಲು ಇಟ್ಕೊಂಡು ಓಡಾಡ್ತಾರೆ ನೋಡಿ ಇಲ್ಲಿ.
ಹೆಂಗ್ ಮಾಡ್ತಾರೆ ಹೆಂಗಿಲ್ಲ.
ಒಳ ರಾಡೆಲ್ಲ ಹಂಗೆ ಕಾಣ್ತಾವೆ, ನಂಗೆ ಸಾಫ್ ಮಾಡ್ಯಾರ.
ಇಲ್ಲಿ ಹೆಂಗೆ ಓಡಾಡ ಸೊ ಇಲ್ಲಿ ಹೆಂಗೆ ಓಡಾಡಕ್ಕೆ, ಆ ಕಡೆ ಹೆಂಗೆ ಮರ್ಕೊಂತ ಹೋದ್ರೆ ಹಂಗೆ ನೀರು ಹೆಂಗೆ ಬರ್ಬೇಕು?
ಟ್ರ್ಯಾಕ್ಟರ್ ಹಾಕಿ ಅವನನ್ನ ಬಿರ್ಸಾಕ್ಬೇಕು.
ದಾರಿ ಎಷ್ಟು ಹತ್ರ ಐತೆ, ದಾರಿಗಳು ನೀರು ಎಲ್ಲಿ ಹೋಗ್ಬೇಕದು? ಅಲ್ಲಿ ಉದ್ದಕ್ಕೆ ನೀರು ನಿಲ್ತತೆ. ಇವರು ಮಣ್ಣು ಪಣ್ಣು ಹಾಕ್ಯಂದಾರೆ ಇವರೆಲ್ಲ ಓಡಾಟ. ದಾರಿ ನೀರು ಹಂಗೆ ನಿಲ್ತತೆ. ಇಲ್ಲಿ ಮನೆ ಮುಂದೆ ಕರ್ಸೋಣ ಓಡಾಡಕ್ಕೆ ತೊಂದರೆ ಆಗತ್ತ.
ಏ ನಮಗಂತೂ ತೊಂದ್ರೆ ಆಗತ್ತಪ್ಪ, ಹಿಂದಕ್ಕೆ ಹೋಗ್ರಿ.
ಕ್ಲೀನ ಮಾಡ್ಕೊಳ, ಪೈಪ್ ಇಟ್ಟು ಹಿಂಗೆ ಚರಂಡಕ್ಕೆ ನೀರು ಬೀಳಂಗೆ ಮಾಡ್ಬೋದಲ್ಲ.
ಇಲ್ಲಿ ಒಂದು ಪೈಪ್ ಇಟ್ರಿ ದೊಡ್ಡದು ಸ್ವಲ್ಪ.
ಸರ್ ಪೈಪ್ ಬೇಡ, ಅದನ್ನ ಅದು ಚೆನ್ನಾಗೈತಲ್ಲ, ಕಟ್ ಮಾಡಿ ಕರೆಕ್ಟಾಗಿ ಸ್ಟ್ರೇಟಾಗಿ
ಕಟ್ ಮಾಡ್ಕೊಂಡು ಓಪನ್ ಹಿಂದೆ
ಇಲ್ಲ ಹಿಂಗ ಮನೆಗೆ
ಹೋಲ್ ಬಿಡ್ಬೇಕು ಅದನ್ನ.
ಅಲ್ಲ, ಅದೆಲ್ಲ ತುಂಬಿಗೈತೆ ನೋಡ್ರಿ ಒಳಗೆ.
ಆ ಥರ ಹಿಂಗೆ ಅಡ್ಡ ಮಾಡ್ಬೇಕು.
ಅಲ್ಲೆಲ್ಲ ಹಿಂದೆ ಹೋಗಿ ಅದು ಹೋಗಿ ಅದನ್ನೆಲ್ಲ ಹೆಂಗೆ ತೆಗೆದು ಅದು ಹೆಂಗೆ?
ಮತ್ತೆ ಕಸ ಪಸ ಹೋಗಿ ತುಂಬಿಡ್ತದ ಮತ್ತೆ ಹಂಗಿದ್ರೆ ಅದು
ಚರಂಡ್ ಅಂದ್ಮೇಲೆ ಕಸ ಪಸ ಎಲ್ಲದು ಹೋಗತ್ತಣ್ಣ.
ಹೋಗಿ ತುಂಬ್ತದ, ಚರಂಡಿ ಅಂದ್ಮೇಲೆ ಹೋಗಿ ತುಂಬ್ತದ.
ಈಗ ಎಲ್ಲಾರು ಬಿಸಾಕ್ತಾರ, ಚರಂಡ್ ಅಂದ್ಮೇಲೆ ಹೋದ ಹೋಗ್ತತಿ ಈಗ.
ಅವರಿಗೆ ಮಣ್ಣು ಹಾಕಿ ಒಂದು ಸ್ಲೋಪ್ ಮಾಡಿಕೊಟ್ರೆ ಟ್ಯಾಕ್ಟ್ರಿ
ಕಸ ಗಿಸ ಎಲ್ಲ ಹೋಗ್ತತಿ.
ಆ ಕಡೆ ಈ ಕಡೆ ವಾಲ್ ಕಟ್ಟಿದಂಗೆ ಕಟ್ಟಿ ಸಿಮೆಂಟ್ ಹಾಕಿ.
ಅದು ಒಟ್ಟು ಟ್ಯಾಕ್ಟ್ರಿ ಹೋಗಂಗ ಸ್ಲೋಪ್ ಮಾಡಿ ಮಣ್ಣು ಗಿಣ್ಣು ಹಾಕಿ.
ಬೈಕ್ ಪಾಯ್ಕ್ ಒಂದು ಚೀಲ ಹೊತ್ಕೊಂಬರಕ್ ಇದನ್ನ ಇದೇ ನಮಗೆ ಕೆಲಸ ತಡೆಯಲ್ರಿ.
ಇದು ಅಲ್ಲಿಂದ ಸ್ಲೋ ಬರತ್ತೆ.
ಇದು 2-3 ವರ್ಷ ಭಾಳಲ್ಲ ಇದು ಕಾಲು ಕಿತ್ತೋಗುತ್ತೆ. ಇದು ಬಗದ್ ನೋಡಿದ್ರೆ 2 ಇಂಚ್ ಐತೆ ಅಷ್ಟೇ.
ಹ್ಞೂ
ಇದು ಒತ್ತಟ್ಟಿಗೆ 4 ಇಂಚ್ ಐತೆ ಅಷ್ಟೇ.
ಹಾಂ ಹ್ಞೂ
ಅದು ಎಷ್ಟು ಹೇಳಿದ್ರೆ ಕಿವಿಗೆ ಹಾಕಿಂದಲ್ಲ. ಇಲ್ಲಿ ಬರೋಕ್ಕೆ ಬಂದು ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಇಂಜಿನಿಯರು, ಇನ್ನೂ ತಿರುಗಿ ನೋಡಿಲ್ರಿ ಯಾರು ಅವರು.
ಹ್ಞೂ ಹ್ಞೂ
ಇದು ನೋಡ್ರಿ ಪಕ್ಕ ಕಲ್ಪಿ ಮಾಡ್ಯಾರ ಇದ್ರಾಗ.
ಹ್ಞೂ
MLA ಗ್ರಾಂಟ್ಗಳು ಅಂತೇಳಿ ಹಾಕ್ಕೊಂಬರ್ತಾರೆ.
ಹ್ಞೂ
MLA ಹೆಸರು ಕೇಳ್ಕೊಂತ ಹೊಂಟಾರ ಇದನ್ನ.
ಹ್ಞೂ
MLA ಒಳ್ಳೆ ಕೆಲಸಗಳಾಗಲಿ, ನಮ್ಮ ಹೆಸರು ಉಳಿಲಿ ಅಂತೇಳಿ ಇಂಥವೆಲ್ಲ ಕೊಟ್ಟಿರ್ತಾರೆ.
ಹ್ಞೂ
ಅವ್ರ ಹೆಸರು ಹಾಳು ಮಾಡೋಕೆ ಇಂಥವೆಲ್ಲ ಹಿಡ್ಕೊಂಬರ್ತಾರೆ ಇವರು.
ಹ್ಞೂ
ಇದು ನೋಡ್ರಿ 100ಕ್ಕೆ 100 ಭಾಳ ಕಳಪೆ ಆಗೈತ್ರಿ ಇದು.
ಹ್ಞೂ
ಈ ಥರ ಆಗಬಾರ್ದು ಹಿಂಗಿದು. ಇದು ನೋಡ್ರಿ ಕೆಸರಾಗ JCBಲಿ ತೆಗೆದು ಕೆಸರಾಗ ಹಾಕಿ ಎಲ್ಲ ಹಾಳು ಮಾಡಿ ಇಟ್ಟೋಗ್ಯಾರ.
ಹ್ಞೂ ಹ್ಞೂ
ಕೆಸರಾಗ ಬುರ್ದಾಗ ಹಾಕ್ಯಾರ ಇದನ್ನ. ಪಾಟಿ ಅಮ್ಮ ಏನು ಅದನ್ನ ಹಾಕ್ತಾರೆ ನೆಲಕ್ಕೆ, ಅದನ್ನ ಹಾಕೇ ಇಲ್ಲ ಅವ್ರು.
ಹಾಂ ಹಾಂ
ಹಂಗೆ ಸುಮ್ಮನೆ 3-4 ದಿವಸ ಕೆಲಸ ಮುಗಿಸಿ ಹೋಗ್ಬಿಟ್ರು ಅವ್ರು. ಏನೇನು ಆ ಬೆಂಚ್ ಹಾಕಿಲ್ಲ, ಏನು ಹಾಕಿಲ್ಲ ರೀ ಇದ್ರ ಮೇಲೆ.
ಹಾಂ ಹಾಂ ಈಗ ಹಂಗೆ ಬಿಲ್ ಮಾಡ್ಕೊಂತ ಹೊಂಟಾರಲ್ಲ,
ಎಷ್ಟು ಹೇಳಿದ್ರೆ ಅವ್ರು ಅದನ್ನು ಬಿಲ್ ನಾವು ಮಾಡಬೇಡ್ರಿ ಅಂತೇಳಿ ತರಿಬೇಕಿವ್ರಿ. ಆದ್ರೆ ಈಗ ನಿಂತ್ಕೊಳತಿ ಬಂದು ಕೆಲಸ ಮಾಡಿಲ್ಲ, ಬಿಲ್ ನಿಲ್ಲಿಸಿ ಅಂತ ಹೇಳಕತ್ತಾರ ಅವ್ರು ಇಂಜಿನಿಯರ್.
ಆದಷ್ಟು ಬೇಗ ಬಂದು ಈ ಕೆಲಸ ಪೂರ್ಣಗೊಳಿಸ್ಬೇಕು.
ಆದಷ್ಟು ಬೇಗ ಬಂದು ಇನ್ನು ಕೆಲಸ ಪೂರ್ಣಗೊಳಿಸಿದ ಆಮೇಲೆ ಬಿಲ್ ಮಾಡಿಕೊಡ್ಲ ಅವ್ರ ಬಿಲ್ ನಮಗೆ ಅದಕ್ಕೆ ಬೇಕು.
ಹ್ಞೂ ಹ್ಞೂ ಆದ್ರೆ ಈ ಕಳಪೆ ಆಗೈತಲ್ಲ.
ಈ ಕಳಪೆ ಆಗಿರೋದ್ರಿಂದ ನಮಗೆ ಕೆಲಸ ಪೂರ್ಣ ಆಗ್ಲೇಬೇಕು. ಇನ್ನೊಂದ್ಸಲ ನೀವು ಕಿತ್ತರ ಮಾಡ್ತಾರ ಏನು ಇನ್ನೊಂದ್ಸಲ ಏನು ಮಾಡ್ತಾರ ಗೊತ್ತಿಲ್ಲ, ಕೆಲಸ ಆಗ್ಬೇಕು ಅಷ್ಟೇ.
ಹ್ಞೂ ಹ್ಞೂ
ಇದು ಕೆಲಸ ನೀಟಾಗಿಲ್ಲ ರೀ. ಇದು ಕೆಲಸ ಆಗ್ಬೇಕು, ಅವಾಗ ಬಿಲ್ ಮಾಡಿಕೊಡ್ಬೇಕು. ಅವ್ರಾದ್ರೂ ಕೂಡ ಇಂಜಿನಿಯರಿಗೆ ಆದರೂ ಸುದ್ದಿ ಮುಟ್ಲಿದೆ ಅಂತ ಹೇಳಿ ನಾವು ಕೇಳ್ಕೊಂತೀವಿ.
ನಾನು ಚಂದ್ರಪ್ಪ ಅಂತಂದು.
ಚಂದ್ರಪ್ಪ.
ಹೌದು, ಎಲ್ಲ ಕರೆಕ್ಟಾಗಿ ಬುದ್ಧಿ ಹಾಕಿರ್ತೈತಿ ನೆಲಕ್ಕೆ ಹತ್ರ ಮಳೆಗಾಲದಾಗ ಹಾಕಿರ್ತೈತಿ.
ಹ್ಞೂ ಯಾವ ಥರ ಹಾಕಿದ್ರು ಮಳೆಗಾಲ ಟೈಮ್ನಾಗ? ಹಾಂ ಹಾಂ ಅಡಿ ಎಷ್ಟು ಇಂಚ್ ಹಾಕಿರ?
ಅಡಿಗೆ ಪಾಟೆಮ್ ಹಾಕ್ಲಿಲ್ಲ ಅವ್ರು, ಹಿಂಗೆ ಬುದ್ಧಿಯಾಗ ಮಣ್ಣು ಹೋಗಿದ್ರು ಹಂಗೆ ಪಾಟೆಮ್ ಮತ್ತೆ ಲಾಸ್ಟಿಗೆ ಪಾಟೆಮ್ ಹಾಕ್ಯಂದ್ರು ಮತ್ತೆ ಅವ್ರು ಹಂಗೆ ಮಾಡಿಬಿಟ್ರು ಲಾಸ್ಟಿಗೆ ಹತ್ರ ಕೆಸರಾಗ ಹಾಕಿ ಬಿಡ್ರಪ್ಪ.
ಹಾಂ, ಫಾರ್ ಟೈಮ್ ಜಲ್ಲಿ ಹಾಕಿಲ್ಲ. ಹಾಂ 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 ಒಟ್ಟು ಕೆಸರಾಗ ಹಾಕಿ ಅದು ಹೋಗ್ಬಿಟ್ರು. ಹಾಂ ಹಾಂ ಹಾಂ
ಅಣ್ಣ ಪಾಪ ಹೇಳಿದ್ರು ಬಂದು ತರಿದ್ರು, ಆದ್ರೆ ಇಟ್ಟಿಲ್ಲ ಹಂಗೆ ಬಿಡ್ರಿ ಇಲ್ಲಿ ಅವರೆಲ್ಲ ಕತ್ರ.
ಹಾಂ ಹಾಂ ಹಾಂ.